ನಮಸ್ಕಾರ ವೀಕ್ಷಕರೇ, ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ ಇಂದು ಇವತ್ತಿನ ಲೈವ್ ಅಪ್ಡೇಟ್ಸ್ ಏನಪ್ಪ ಅಂದರೆ, ಬಿಗ್ ಬಾಸ್ ಕೊಟ್ಟಿರೋ ಟಾಸ್ಕ್ ವಿನ್ ಆಗಿದ್ಯಾರು, ಈ ವಾರ ನಾಮಿನೇಟ್ ಆಗಿದ್ಯಾರು, ಹನುಮಂತಾಗೆ ಸಿಕ್ಕಿರೋ ಪವರ್ ಏನು ಅಂತ ನೋಡೋಣ. ಅದಕ್ಕೂ ಫಸ್ಟ್ ನೀವೇನಾದರೂ ಈ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಇಷ್ಟ ಆದರೆ ಲೈಕ್ ಮಾಡಿ. ಬಿಗ್ ಬಾಸ್ ಇವತ್ತು ಸೆಕೆಂಡ್ ಟಾಸ್ಕ್ ಆಗಿ ಬ್ಯಾಲೆನ್ಸಿಂಗ್ ಟಾಸ್ಕ್ ಕೊಟ್ಟಿದೆ. ಬೋರ್ಡ್ ಮೇಲಿರೋ ಬಾಲ್ನ ಸ್ಟಿಕ್ ಸಪೋರ್ಟಲ್ಲಿ ಬ್ಯಾಲೆನ್ಸ್ ಮಾಡಿಕೊಂಡು ಬ್ಯಾಸ್ಕೆಟ್ಗೆ ಹಾಕಬೇಕು. ಮೋಕ್ಷಿತಾ ವರ್ಸಸ್ ಧನ್ರಾಜ್ ಟಾಸ್ಕ್ ಆದಾಗ ಮೋಕ್ಷಿತಾ ವಿನ್ ಆಗ್ತಾರೆ. ತ್ರಿವಿಕ್ರಮ್ ವರ್ಸಸ್ ಭವ್ಯ ಟಾಸ್ಕ್ ಆದಾಗ ತ್ರಿವಿಕ್ರಮ್ ಪೆಡಸ್ಟಲ್ ಶೇಕ್ ಆಗುತ್ತೆ. ಹನುಮಂತ ಫೌಲ್ ಅಂತ ಹೇಳಿದರು ವಿಕ್ರಮ್ ಗೇಮ್ನ ಕಂಟಿನ್ಯೂ ಮಾಡ್ತಾರೆ. ತ್ರಿವಿಕ್ರಮ್ದು ಫೌಲ್ ಆಗಿದೆ, ಫಸ್ಟಿಂದ ಸ್ಟಾರ್ಟ್ ಮಾಡಬೇಕು ಅಂತ ಭವ್ಯ ಬಿಗ್ ಬಾಸ್ನ ಕೇಳಿದಾಗ ಎಲ್ಲರೂ ಬಿಗ್ ಬಾಸ್ ಡಿಸಿಷನ್ಗೆ ವೈಟ್ ಮಾಡ್ತಾರೆ. ತ್ರಿವಿಕ್ರಮ್ ಫೌಲ್ ಆಗಿದೆ, ಗೇಮ್ ಫಸ್ಟಿಂದ ಸ್ಟಾರ್ಟ್ ಮಾಡಬೇಕು ಅಂತ ಬಿಗ್ ಬಾಸ್ ಅನೌನ್ಸ್ ಮಾಡ್ತಾರೆ. ಫೈನಲಿ ಟೈಮ್ ವೇಸ್ಟ್ ಆಗಿರೋದ್ರಿಂದ ಭವ್ಯ ವಿನ್ ಆಗ್ತಾರೆ. ತ್ರಿವಿಕ್ರಮ್ ಔಟ್ ಆಗಿದ್ದನ್ನ ಭವ್ಯ ಸೆಲೆಬ್ರೇಟ್ ಮಾಡಿದ್ದು ಭವ್ಯಗೂ ತ್ರಿವಿಕ್ರಮ್ಗೂ ಕಿರಿಕ್ ಸ್ಟಾರ್ಟ್ ಆಗುತ್ತೆ. ಈ ವಾರದ ನಾಮಿನೇಷನ್ ಟಾಸ್ಕ್ ಕಂಪ್ಲೀಟ್ ಆಗಿದೆ. ಫೈನಲಿ ಯಾರ್ಯಾರು ನಾಮಿನೇಟ್ ಆಗಿದ್ದಾರೆ ಅಂತ ನೋಡೋದಾದರೆ ತ್ರಿವಿಕ್ರಮ್, ರಜತ್, ಮಂಜು, ಧನ್ರಾಜ್ ಆ್ಯಂಡ್ ಗೌತಮಿ. ಭವ್ಯ, ಮೋಕ್ಷಿತ ಇವರಲ್ಲಿ ಒಬ್ಬರು ಟಾಸ್ಕ್ ವಿನ್ ಆಗಿ ಸೇವ್ ಆದರೆ ಇನ್ನೊಬ್ಬರು ಕ್ಯಾಪ್ಟನ್ ಹನುಮಂತ ಸೇವ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಈ ವಾರ ಡಬಲ್ ಎಲಿಮಿನೇಷನ್ ನಡೆಯುತ್ತೆ. ಒಂದು ಮಿಡ್ ವೀಕ್ ಎಲಿಮಿನೇಷನ್, ಇನ್ನೊಂದು ವೀಕೆಂಡ್ ಎಲಿಮಿನೇಷನ್. ಯಾರು ಸೇವ್ ಆಗಬೇಕು ಆ್ಯಂಡ್ ಯಾರು ಎಲಿಮಿನೇಟ್ ಆಗಬೇಕು ಅಂತ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ಅಪ್ಡೇಟ್ಸ್. ಇನ್ನು ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.